ಗೆ ಸ್ವಾಗತ ಸುಸ್ವಾಗತ. ರಾಜ್ಯದ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗಕ್ಕಾಗಿ ಈಗ ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ ರಾಜ್ಯ ಸರ್ಕಾರಿ ನೌಕರರು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಸಿ ಎಸ್ ಷಡಕ್ಷರಿ ಅವರು ರಾಜ್ಯದಲ್ಲಿ ಒಂದು ಸಮಾರಂಭದಲ್ಲಿ ಒಂದು ಮಾತನಾಡಿದ ಸಿ ಎಸ್ ಷಡಕ್ಷರಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ರಾಜ್ಯದ ಸರ್ಕಾರಿ ನೌಕರರ ಒಳಿತಿಗಾಗಿ ಎಲ್ಲರೂ ಜೊತೆಯಾಗಿ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ಒಂದು ದಿನದ ಅನಿರ್ದಿಷ್ಟ ಅವಧಿ ಮುಷ್ಕರದ ಫಲವಾಗಿ ಹದಿನೇಳು ಪರ್ಸೆಂಟ್ ಫಿಟ್ಮೆಂಟ್ ಅನ್ನು ಈಗಾಗಲೇ ಮಧ್ಯಂತರ ಒಂದು ಪರಿಹಾರವನ್ನು ನಾವು ತೆಗೆದುಕೊಂಡಿದ್ದೇವೆ. ಹಾಗಾಗಿ ಮತ್ತೆ ರಾಜ್ಯದಲ್ಲಿ ಇದೇ ರೀತಿಯಂತ ಒಂದು ಪ್ರಸಂಗ ಉಂಟಾಗಲಿದ್ದು ರಾಜ್ಯದ ಸರ್ಕಾರಿ ನೌಕರರು ಎಲ್ಲರೂ ಸಿದ್ಧರಾಗಬೇಕು ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಮಾತನಾಡಿದ ಸಿ ಎಸ್ ಷಡಕ್ಷರಿ ಅವರು ಈ ರೀತಿಯಂತ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಪ್ರಮುಖವಾಗಿ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ಹೇಳಿದ್ದಾರೆ ಸರ್ಕಾರಿ ನೌಕರರಿಗೆ. ಏನಂದ್ರೆ, ರಾಜ್ಯದ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಮಾತನಾಡುವಾಗ ಅವರು ಸರ್ಕಾರಿ ನೌಕರರು ಯಾವುದೇ ರೀತಿಯಾಗಿ ವಿಚಲಿತರಾಗಬಾರ್ದು. ಮುಖ್ಯಮಂತ್ರಿಗಳಿಗೆ ನಾನು ಈಗಾಗಲೇ ಸಮಯವನ್ನು ಕೇಳಿದ್ದೇನೆ ಸಮಯವನ್ನು ಕೇಳಿದ್ದೇನೆ ಮುಖ್ಯಮಂತ್ರಿಗಳು ಹೇಳಿದ ತಕ್ಷಣ ಭೇಟಿಯಾಗಿದ್ದೇನೆ ಮತ್ತು ನಮ್ಮ ಒಂದು ಎಲ್ಲ ಬೇಡಿಕೆಗಳನ್ನು ಅವರು ಮುಂದಿಡ್ತೀನಿ. ಅವರು ಫೆಬ್ರವರಿ ಅಂತ್ಯದ ಒಳಗಾಗಿ ಏನಾದರೂ ಒಂದು ಏಳನೇ ವೇತನ ಆಯೋಗ ಮತ್ತು ಒ ಪಿ ಎಸ್ ನೀಡದಿದ್ರೆ ಉಗ್ರ ಹೋರಾಟ ಮಾಡಲಾಗುವುದು ಎಂಬುದರ ಬಗ್ಗೆ ಸಿ ಎಸ್ ಷಡಕ್ಷರಿ ಅವರು ಎಚ್ಚರಿಕೆ ಗಂಟೆಯನ್ನು ಒಂದು ನೀಡಿದ್ದಾರೆ ಎಂಬುದರ ಬಗ್ಗೆ. ಯಾಕಂದ್ರೆ ರಾಜ್ಯದಲ್ಲಿ ಈ ರೀತಿಯಂತ ಒಂದು ಒಂದು ಬೇರೆ ಬೇರೆ ಬೆಳವಣಿಗೆಗಳು ಆಗ್ತಾ ಇರುವುದರ ನಡುವೆ ಮತ್ತೆ ಸಿ ಎಸ್ ಷಡಕ್ಷರಿ ಅವರು ಒಂದು ಮಾತು ಹೇಳ್ತಾರೆ, ಈ ರಾಜ್ಯ ಸರ್ಕಾರಿ ನೌಕರರು ಯಾವುದೇ ರೀತಿಯಾಗಿ ಒಂದು ಹಿಂಜರಿಬಾರ್ದು, ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಮತ್ತೆ ರೆಡಿ ಆಗ್ಬೇಕು ಎಂಬುದರ ಬಗ್ಗೆ ಇಲ್ಲಿ ಡೈರೆಕ್ಟ್ ಆಗಿನೇ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಭ ಒಂದು ಸಭಾಭವನದ ಉದ್ಘಾಟನೆ ವೇಳೆಯಲ್ಲಿ ಮಾತನಾಡ್ತಾರೆ ಇವರು. ಹಾಗಾಗಿ ಆ ಒಂದು ಎಲ್ಲಾ ಒಂದು ಮಾತುಗಳನ್ನ ನೋಡೋದಾದ್ರೆ ರಾಜ್ಯದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರ ನಡೆಯಲಿದೆ. ರಾಜ್ಯದ ಸರ್ಕಾರಿ ನೌಕರರು ಯಾರೆಲ್ಲ ಒಂದು ಈ ಒಂದು ಮುಷ್ಕರಕ್ಕೆ ಒಂದು ತಮ್ಮ ಒಂದು ಬೆಂಬಲ ಇದೆ, ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ ನಿಮ್ಮ ಒಂದು ಸಪೋರ್ಟ್ ಅಂತ, ಒಂದು ಹ್ಯಾಶ್ ಟ್ಯಾಗ್ ಸಪೋರ್ಟ್ ಅಂತ ಹಾಕಿ. ಮತ್ತು ಯಾರೆಲ್ಲ ಒಂದು ಲೈವ್ ಸೆಷನ್ಗೆ ಜಾಯಿನ್ ಆಗ್ತಾ ಇದ್ದೀರಾ, ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಮಾಹಿತಿ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದ್ರೆ ಮಹತ್ವದ ಮಾಹಿತಿ ಆಗಿದೆ. ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಯಾವೆಲ್ಲ ಮಾತನ್ನು ಹೇಳಿದ್ದಾರೆ ಸಿ ಎಸ್ ಷಡಕ್ಷರಿ ಅವರು, ಮುಖ್ಯಮಂತ್ರಿಗಳ ಒಂದು ಅಭಿಪ್ರಾಯ ಏನಿದೆ ಮತ್ತು ರಾಜ್ಯದಲ್ಲಿ ಸದನದಲ್ಲಿ ಯಾವ ರೀತಿಯಾಗಿ ಚರ್ಚೆ ಆಗಿತ್ತು ಅದರ ಬಗ್ಗೆನೂ ಎಲ್ಲ ಒಂದು ಡಿಸ್ಕಷನ್ ಅನ್ನು ಮಾಡಬೇಕಾಗುತ್ತೆ. ರಾಜ್ಯದಲ್ಲಿ ಬೆಳವಣಿಗೆಗಳು ಯಾವ ರೀತಿ ಆಗಿದ್ದಾವೆ ಎಂಬುದರ ಬಗ್ಗೆ. ಮತ್ತೆ ಸಿ ಎಸ್ ಷಡಕ್ಷರಿ ಅವರು ಒಂದು ಮಹತ್ವದ ಮಾಹಿತಿ ನೀಡಿದ್ದಾರೆ. ಏಳನೇ ವೇತನ ಆಯೋಗಕ್ಕೆ ಭೇಟಿ ನೀಡಿ ಮಹತ್ವದ ಮಾಹಿತಿಯನ್ನು ಸಹ ತಂದಿದ್ದಾರೆ. ಅಪ್ಡೇಟ್ ಅನ್ನು ಸಹ ಒಂದು ಸುಧಾಕರ್ ರಾವ್ ಅವರಿಂದ ಆ ಒಂದು ಅಪ್ಡೇಟ್ ಅನ್ನು ಸಹ ಎಲ್ಲ ಡಿಸ್ಕಷನ್ ಮಾಡೋಣ. ದಯವಿಟ್ಟು ಮಾಹಿತಿ ನೋಡ್ತಾ ಇದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಒಂದು ಸಪೋರ್ಟ್ ಇದ್ರೆ ದಯವಿಟ್ಟು ಸಪೋರ್ಟ್ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಹೋಗಿ. ನೋಡೋಣ ಬನ್ನಿ ಈ ಒಂದು ಹೊಸ ಹೊಸ ಸುದ್ದಿ ಯಾವ ರೀತಿಯಾಗಿ ಇದೆ ಎಂಬುದರ ಬಗ್ಗೆ ಒಂದೊಂದಾಗಿ ನೋಡ್ತಾ ಇದ್ದೀರಾ. ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಆಯೋಗ ಜಾರಿ ಮಾಡುವಂತೆ ಆಗ್ರಹಿಸಿ ಸದನದ ಒಳಗಡೆ ಒಂದು ಪರಿಷತ್ ಸದಸ್ಯರಿಂದ ಪ್ರತಿಭಟನೆ, ವೇತನ ಆಯೋಗದ ಕುರಿತು ಅಪ್ಡೇಟ್ ಸುದ್ದಿ ಇಲ್ಲಿದೆ, ದಯವಿಟ್ಟು ಸಂಪೂರ್ಣವಾಗಿ ನೋಡಿ ಅಂತ. ಏನಂದ್ರೆ ಸದನದ ಒಳಗಡೆನೆ ಒಂದು ಯಾವ ರೀತಿ ಅಂತ ಒಂದು ಪ್ರತಿಭಟನೆ ಆಗಿದೆ ಎಂಬುದರ ಬಗ್ಗೆ ಮತ್ತು ಸಭಾತ್ಯಾಗವನ್ನು ಸಹ ಮಾಡಿದ್ದಾರೆ. ಆ ಒಂದು ಸಭಾತ್ಯಾಗ ಮಾಡಿದ ತಕ್ಷಣ ಯಾವ ರೀತಿಯಾಗಿ ಯಾರೆಲ್ಲ ಒಂದು ಸಪೋರ್ಟ್ ಇದ್ದಾರೆ, ಒಂದು ವೇತನ ಆಯೋಗದ ಸಪೋರ್ಟ್ ಒಂದು ಯಾರೆಲ್ಲ ಮಾಡ್ತಾ ಇದ್ದಾರೆ ಮತ್ತು ಅಪೋಸಿಟ್ ಯಾವ ಯಾರೆಲ್ಲ ವಹಿಸ್ತಾ ಇದ್ದಾರೆ ಮತ್ತು ಇಲ್ಲಿ ಪರ ಮತ್ತು ವಿರೋಧಗಳು ಯಾವ ರೀತಿಯಾಗಿ ಸರ್ಕಾರಿ ನೌಕರರಿಗೆ ಹಗ್ಗಜಗ್ಗಾಟ ನಡೀತಾ ಇದೆ ಎಂಬುದರ ಬಗ್ಗೆ ನಾವು ಒಂದೊಂದಾಗಿ ನೋಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ವಿಧಾನ ಪರಿಷತ್ತು ಏನು ಸರ್ಕಾರಿ ನೌಕರ ಏನೋ ಎನ್ ಎಸ್ ಬೋಸರಾಜ್ ಅವರು ಉತ್ತರ ನೀಡಿದ್ದು ನಿಮ್ಮ ನೀವು ಉತ್ತರ ನೀಡ್ತಾ ಇರೋದು ತೃಪ್ತಿಕರವಾಗಿಲ್ಲ, ಮುಖ್ಯಮಂತ್ರಿಗಳೇ ಸದನಕ್ಕೆ ಬಂದು ಉತ್ತರ ನೀಡಬೇಕು ಎಂದು ಪಟ್ಟು ಹಿಡಿದ ಬಿಜೆಪಿ ಮತ್ತು ಜೆ ಡಿ ಎಸ್ ಸದಸ್ಯರು ಒಂದು ಸಭಾತ್ಯಾಗವನ್ನು ನಡೆಸಿದ್ರು ಎಂಬುದರ ಬಗ್ಗೆ. ಈ ಒಂದು ನ್ಯೂಸ್ ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜ್ಯದಲ್ಲಿ ಈ ರೀತಿಯಂತ ಒಂದು ಸುವರ್ಣಸೌಧ ಬೆಳಗಾವಿಯಲ್ಲಿ ನಡೆದಿರುವಂತ ಘಟನೆ, ಆ ಒಂದು ಘಟನೆಗೆ ಸಂಬಂಧಿಸಿದಂತೆ ಈಗ ಎಲ್ಲ ಒಂದು ಧ್ವನಿಗಳು ಹೇಳ್ತಾ ಇವೆ. ಈ ರೀತಿಯಂತ ಒಂದು ಉತ್ತರ ಎನ್ ಎಸ್ ಬೋಸರಾಜ್ ಅವರು ನೀಡ್ತಾರೆ ಉತ್ತರ ಒಂದು ಸಭಾನಾಯಕರು, ಆದ್ರೆ ಇದು ಯಾವುದೂ ತೃಪ್ತಿಕರಿಲ್ಲ, ಮುಖ್ಯಮಂತ್ರಿಗಳು ನೀಡಬೇಕು ಉತ್ತರ ಎಂಬುದರ ಬಗ್ಗೆ ಕೇಳ್ಕೊತಾರೆ ಸರ್ಕಾರಿ ನೌಕರರು. ಹಾಗಾಗಿ ಒಂದು ಒತ್ತಡ ಹೇರಲಾಗುತ್ತೆ. ಆ ಎಲ್ಲದರ ನಡುವೆ ಇಲ್ಲಿ ನಿಯಮ ಮುನ್ನೂರ ಮೂವತ್ತರ ಅಡಿ ವಿಷಯ ಪ್ರಸ್ತಾಪಿಸಿದ ಬಿಜೆಪಿಯ ವೈ ಎ ನಾರಾಯಣ ಸ್ವಾಮಿ ಆಯೋಗದ ಒಂದು ವರದಿ ಸಿದ್ಧವಾಗಿದ್ದರೂ ವಿನಾಕಾರಣ ಆಯೋಗದ ಅವಧಿ ವಿಸ್ತರಿಸಲಾಗಿದೆ. ಸರ್ಕಾರದಲ್ಲಿ ದುಡ್ಡಿಲ್ಲ, ವೇತನ ಪರಿಷ್ಕರಿಸಲು ಮನಸ್ಸಿಲ್ಲ ದೂರು ಒಂದು ಎಂದು ದೂರಿದ್ದಾರೆ. ಅವರ ಮಾತುಗಳಿಗೆ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ದನಿಗೂಡಿಸಿದ್ರು. ಇದರಲ್ಲಿ ಬಹಳಷ್ಟು ಪಾಯಿಂಟ್ ಇದೆ. ಈ ಒಂದು ಪಾಯಿಂಟ್ ಅನ್ನು ಇಟ್ಕೊಂಡು ರಾಜ್ಯದ ಮಾನ್ಯ ಸಿ ಎಸ್ ಷಡಕ್ಷರಿ ಅವರು ಸಿ ಎಸ್ ಷಡಕ್ಷರಿ ಅವರು ಇದರ ಮೇಲೆ ಬಹಳಷ್ಟು ಅಪ್ಡೇಟ್ಸ್ ಗಳನ್ನು ನೀಡಿದ್ದಾರೆ. ದಯವಿಟ್ಟು ಈ ಅಪ್ಡೇಟ್ಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಎಂಬುದರ ಬಗ್ಗೆ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಹೋಗಿ. ಯಾಕಂದ್ರೆ ಸಪೋರ್ಟ್ ಯಾರೆಲ್ಲ ಮಾಡ್ತಾ ಇದ್ದಾರೆ ಎಂಬುದರ ಬಗ್ಗೆ ತಿಳ್ಕೋಬೇಕಾಗುತ್ತೆ. ಯಾಕಂದ್ರೆ ರಾಜ್ಯದಲ್ಲಿ ಒಂದು ಸರ್ಕಾರಿ ನೌಕರರು ಪರ ಮತ್ತು ವಿರೋಧಗಳನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಒಬ್ಬ ಇಲ್ಲಿ ಕೆಲವೊಂದಷ್ಟು ಜನಗಳು ಏನಂತಾರೆ ಅಂದ್ರೆ ಸರ್ಕಾರ ನೀಡಿದ ತಕ್ಷಣ ತೆಗೆದುಕೊಳ್ಬಹುದು, ಇನ್ನೊಂದು ಕೆಲವೊಂದಷ್ಟು ಜನ ತೆಗಿತಾರೆ ಅಂತಾರೆ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡಬೇಕು, ಯಾಕಂದ್ರೆ ಮುಂದಿನ ಒಂದು ಚುನಾವಣೆಗಳು ಬರ್ತಾ ಇದ್ದಾವೆ. ಆ ಒಂದು ಚುನಾವಣೆಗೆ ಸಂಬಂಧಿಸಿದಂತೆ ನೀತಿ ಸಂಹಿತೆ ಜಾರಿ ಆದ್ರೆ ಸರ್ಕಾರ ಯಾವುದೇ ರೀತಿಯಾಗಿ ಇಲ್ಲಿ ಒಂದು ವೇತನ ಆಯೋಗ ನೀಡೋದಕ್ಕೆ ಮುಂದಾಗಲ್ಲ, ನೀತಿ ಸಂಹಿತೆ ನೆಪ ಒಡ್ಡುತ್ತೆ ಎಂಬುದರ ಬಗ್ಗೆ ಎರಡನೇ ಬಣ ಇಲ್ಲಿ ಒಂದು ಪರ ಮತ್ತು ವಿರೋಧಗಳು ಕಂಡು ಬರ್ತಾ ಇದ್ದಾವೆ. ಹಾಗಾಗಿ ಈ ಎಲ್ಲದರ ನಡುವೆನೆ ಈ ಒಂದು ನಿಯಮ ಮುನ್ನೂರ ಮೂವತ್ತರ ಅಡಿ ಏನು ವಿಷಯ ಪ್ರಸ್ತಾಪಿಸಿದ ವೈ ಎ ನಾರಾಯಣ ಸ್ವಾಮಿ ಅವರು ಏನ್ ಕೇಳ್ತಾರೆ ಅಂದ್ರೆ, ಆಯೋಗದ ವರದಿ ಸಿದ್ಧವಾಗಿದ್ದರೂ ವಿನಾಕಾರಣ ಆಯೋಗದ ಅವಧಿ ವಿಸ್ತರಿಸಲಾಗಿದೆ ಎಂಬುದರ ಬಗ್ಗೆ. ಇದರ ಬಗ್ಗೆ ಸಿ ಎಸ್ ಷಡಕ್ಷರಿ ಅವರು ಸಹ ನಿನ್ನೆ ತಾನೇ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ? ಸಿ ಎಸ್ ಷಡಕ್ಷರಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಏಳನೇ ವೇತನ ಆಯೋಗಕ್ಕೆ ಭೇಟಿ ನೀಡಿ ಸುಧಾಕರ್ ರಾವ್ ಅವರಿಗೆ ಭೇಟಿ ನೀಡಿದ್ದೇನೆ. ಸುಧಾಕರ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ನೂರಕ್ಕೆ ನೂರರಷ್ಟು ಕೆಲಸ ಕಾರ್ಯಗಳನ್ನು ನಾವು ಮಾಡಿ ಮುಗಿಸಿದ್ದೇವೆ, ಯಾವುದೇ ರೀತಿಯಂತಹ ಪೆಂಡಿಂಗ್ ಕೆಲಸ ಇಲ್ಲ, ಸರ್ಕಾರ ಕೇಳಿದ ತಕ್ಷಣ ವರದಿ ನೀಡುವ ಕೆಲಸ ನಮ್ಮದಾಗಿದೆ ಎಂಬುದರ ಬಗ್ಗೆ ವೇತನ ಆಯೋಗದ ಅಧ್ಯಕ್ಷರು ಖುದ್ದಾಗಿ ಸುಧಾಕರ್ ರಾವ್ ಅವರು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಸಿ ಎಸ್ ಷಡಕ್ಷರಿ ಅವರಿಗೆ ಮಾಹಿತಿಯನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ಇಲ್ಲಿ ಖಚಿತಪಡಿಸ್ಕೊಳ್ಬೇಕು. ನೀವು ನೋಡಬಹುದು, ನೀವು ಅಧಿಕೃತವಾದಂತಹ ಮಾಹಿತಿಯನ್ನು ಇಲ್ಲಿ ಸಿ ಎಸ್ ಷಡಾಕ್ಷರಿ ಅವರು ತಮ್ಮ ಅಫಿಷಿಯಲ್ ಪೇಜ್ ಅಲ್ಲಿ ಹಂಚಿಕೊಂಡಿದ್ದಾರೆ. ಇಲ್ಲಿ ನೀವು ಎಕ್ಸ್ ಅಲ್ಲಿ ನೋಡಬಹುದು. ಹಾಗಾಗಿ ನೀವು ಈ ಒಂದು ಎಲ್ಲ ಮಾಹಿತಿಯನ್ನು ಸಹ ಪಡೆದುಕೊಳ್ಬಹುದು. ಷಡಾಕ್ಷರಿ ಅವರು ವೇತನ ಆಯೋಗ ಆಯೋಗದ ಒಂದು ಯಾವ ರೀತಿ ಅಂತ ಅಪ್ಡೇಟ್ಸ್ ಇದೆ ಎಂಬುದರ ಬಗ್ಗೆ ತಮ್ಮ ಒಂದು ಟ್ವಿಟರ್ ಹ್ಯಾಂಡಲ್ ಅಲ್ಲಿ ಸಹ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಹಾಗಾಗಿ ಈ ನೀಡಿರುವಂತಹ ಮಾಹಿತಿ ಅಕ್ಯುರೇಟ್ ಆಗಿದೆ. ವೈ ಎ ನಾರಾಯಣ ಸ್ವಾಮಿ ಅವರು ಹೇಳ್ತಾ ಇರುವಂತಹ ಮಾಹಿತಿಗೆ ಯಾವುದೇ ರೀತಿ ಅಂತ ಇಲ್ಲಿ ಸುಳ್ಳಿಲ್ಲ. ಯಾಕಂದ್ರೆ ಆಯೋಗದ ವರದಿ ಸಿದ್ಧವಾಗಿದೆ ಎಂಬುದರ ಬಗ್ಗೆ ಒಂದು ಸ್ಪಷ್ಟವಾಗಿಯೇ ಹೇಳ್ತಾ ಇದ್ದಾರೆ. ಹಾಗಾಗಿ ವಿನಾಕಾರಣ ಆಯೋಗದ ಅವಧಿ ವಿಸ್ತರಣೆ ಮಾಡ್ತಾ ಇದ್ದೀರಾ ಎಂಬುದರ ಬಗ್ಗೆ ನಿನ್ನೆನೂ ಸಹ ಇಲ್ಲಿ ಸಿ ಎಸ್ ಷಡಾಕ್ಷರಿ ಅವರು ಅಂತಾರೆ, ಇಲ್ಲಿ ವಿನಾಕಾರಣ ನೀವು ವೇತನ ಆಯೋಗದ ಅವಧಿ ವಿಸ್ತರಣೆ ಮಾಡ್ತಾ ಇದ್ದೀರಾ, ಮುಂದೆ ಚುನಾವಣೆಗಳು ಬರ್ತಾ ಇರೋದ್ರಿಂದ ರಾಜ್ಯದಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರಲಿವೆ ಈ ಎಲ್ಲ ಒಂದು ಕಾರಣಗಳು ಎಂಬುದರ ಬಗ್ಗೆ, ಸರ್ಕಾರದಲ್ಲಿ ದುಡ್ಡಿಲ್ಲ ಎಂಬುದರ ಬಗ್ಗೆ. ಏನಂದ್ರೆ ಈ ಒಂದು ಪಾಯಿಂಟ್ ಅನ್ನು ಸಹ ಇಲ್ಲಿ ನೋಟ್ ಮಾಡ್ಕೋಬೇಕಾಗುತ್ತೆ. ಸಿ ಎಸ್ ಷಡಾಕ್ಷರಿ ಅವರು ಹೇಳ್ತಾರೆ, ರಾಜ್ಯದಲ್ಲಿ ಒಂದು ಐದು ಗ್ಯಾರಂಟಿಗಳನ್ನು ನೀಡೋದಕ್ಕೆ ನಿಮ್ಮ ಹತ್ರ ಪರಿಪೂರ್ಣವಾದಂತಹ ದುಡ್ಡಿದೆ, ರಾಜ್ಯದಲ್ಲಿ ಯಾವುದೇ ರೀತಿಯಂತ ಕೊರತೆ ಇಲ್ಲ. ಆದ್ರೆ ಹನ್ನೆರಡು ಸಾವಿರ ಕೋಟಿ ರೂಪಾಯಿಯಷ್ಟು ಸರ್ಕಾರಿ ನೌಕರರ ಭವಿಷ್ಯದ ಒಳಿತಿಗಾಗಿ ಅವರಿಗೆ ನೀಡುವಂತ ಒಂದು ಆಯೋ ಒಂದು ವೇತನ ಆಯೋಗ ಅವರ ಹಕ್ಕನ್ನು ನೀಡೋದಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಹಂಗಾದ್ರೆ ಈ ರೀತಿಯಂತ ಒಂದು ಪಾಯಿಂಟ್ ಅನ್ನು ಸಹ ಇಟ್ಟಿದ್ದಾರೆ. ವೇತನ ಪರಿಷ್ಕರಿಸಲು ಮನಸ್ಸಿಲ್ಲ ಎಂಬುದರ ಬಗ್ಗೆ. ಏನಂದ್ರೆ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಒಂದು ವೇತನ ಆಯೋಗ ಪರಿಷ್ಕರಣೆ ಮಾಡೋದಕ್ಕೆ ನಿಮ್ಗೆ ಮನಸ್ಸಿಲ್ವಾ ಎಂಬುದರ ಬಗ್ಗೆ ಇಲ್ಲಿ ತರಾಟೆಗೆ ತೆಗೆದುಕೊಳ್ಳುವಂತ ಕೆಲಸ ಇಲ್ಲಿ ಸಿ ಎಸ್ ಷಡಾಕ್ಷರಿ ಅವರು ಸಹ ಮಾಡ್ತಾರೆ. ಹಾಗಾಗಿ ರಾಜ್ಯದಲ್ಲಿ ಈ ಮೂರು ಪ್ರಶ್ನೆಗಳನ್ನು ಸರ್ಕಾರಿ ನೌಕರರೇ ಒಂದು ಗಮನಿಸಬೇಕಾಗುತ್ತೆ. ಮತ್ತು ಇಲ್ಲಿ ಯಾವುದೇ ರೀತಿ ಅಂತ ಒಂದು ಸಿ ಎಸ್ ಷಡಾಕ್ಷರಿ ಅವರು ಹೇಳ್ತಾರೆ, ಈ ಎಲ್ಲ ಒಂದು ಹೇಳಿಕೆಗಳು, ಈ ಎಲ್ಲ ಒಂದು ಪಾಯಿಂಟ್ಸ್ಗಳು ನಾವು ನೋಡೋದಾದ್ರೆ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ನಾವು ಅನಿರ್ದಿಷ್ಟಾವಧಿ ಮುಷ್ಕರ ಮತ್ತೆ ಮಾಡಲಾಗು ಮಾಡೋದು ಒಂದು ಖಂಡಿತವಾಗಿರುತ್ತದೆ ಎಂಬುದರ ಬಗ್ಗೆ ಇಲ್ಲಿ ಮಾತನ್ನು ಹೇಳ್ತಾರೆ. ಹಾಗಾಗಿ ಈ ಮಾತುಗಳು ಇಲ್ಲಿ ಜೆ ಡಿ ಎಸ್ ಮತ್ತು ಬಿ ಒಂದು ಬಿಜೆಪಿ ಸದಸ್ಯರು ದನಿಗೂಡಿಸ್ತಾರೆ ನಾರಾಯಣ ಸ್ವಾಮಿ ಅವರು ಹೇಳಿರುವಂತಹ ಮಾತಿಗೆ ಎಂಬುದರ ಬಗ್ಗೆ. ಇಲ್ಲಿ ವೇತನ ಆಯೋಗ ಸಂಬಂಧಿಸಿದಂತೆ ಬೋಸರಾಜ್ ಅವರು ಏನ್ ಹೇಳ್ತಾರೆ ಅಂದ್ರೆ, ವೇತನ ಆಯೋಗದ ಅವಧಿಯನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನೈದು ಏನು ವರೆಗೆ ವಿಸ್ತರಿಸಲಾಗಿದೆ. ಹಾಗಾಗಿ ಸರ್ಕಾರದ ಅಂತಿಮ ವರದಿ ನಿರೀಕ್ಷೆಯಲ್ಲಿದ್ದೇವೆ. ಆದಷ್ಟು ಬೇಗ ವರದಿ ಪಡೆದು ಸಾಧಕ ಬಾಧಕಗಳು ನೋಡಿಕೊಂಡು ಸೂಕ್ತ ಒಂದು ತೀರ್ಮಾನ ತೆಗೆದುಕೊಳ್ಳಲಾಗುವುದು ಎಂದರು. ಇಲ್ಲಿ ಸಭಾನಾಯಕರು ಏನ್ ಹೇಳ್ತಾರೆ ಬೋಸರಾಜ್ ಅವರು, ವೇತನ ಆಯೋಗದ ಅವಧಿ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನೈದರವರೆಗೆ ವಿಸ್ತರಣೆ ಮಾಡಲಾಗಿದ್ದು, ಸರ್ಕಾರದ ಅಂತಿಮ ವರದಿ ಒಂದು ನಿರ್ಧಾರ ಒಂದು ಬರಲಿದೆ ಎಂಬುದರ ಬಗ್ಗೆ ಆದಷ್ಟು ಬೇಗ ವರದಿ ಪಡೆದು ಅದರಲ್ಲಿ ಸಾಧಕ ಮತ್ತು ಬಾಧಕಗಳು ಇನ್ನೂ ಹುಡುಕ್ತೀವಿ ಮತ್ತು ಸೂಕ್ತವಾದ ತೀರ್ಮಾನ ಕೈಗೊಂಡು ಸರ್ಕಾರಿ ನೌಕರರಿಗೆ ವೇತನ ಆಯೋಗ ನೀಡುವುದನ್ನು ಒಂದು ಗಮನಿಸ್ತೀವಿ ಎಂಬುದರ ಬಗ್ಗೆ ಇಲ್ಲಿ ಬೋಸರಾಜ್ ಅವರು ಹೇಳ್ತಾರೆ. ಹಾಗಾಗಿ ಎಲ್ಲ ಒಂದು ಸ್ಟೇಟ್ಮೆಂಟ್ ಅನ್ನು ನೋಡ್ತಾ ಇದ್ರೆ ಸರ್ಕಾರಿ ನೌಕರರು ಬಹಳಷ್ಟು ಈ ರೀತಿ ಅಂತ ಒಂದು ಒಂದು ವಿನಾಕಾರಣ ಅಂತ ಸ್ಟೇಟ್ಮೆಂಟ್ ಅಂತ ಹೇಳ್ತಾ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ, ಎಲ್ಲ ಸರ್ಕಾರಿ ನೌಕರರಿಗೆ ಮುಖ್ಯಮಂತ್ರಿಗಳೇ ಸಿ ಎಂ ಅವರೇ ಬಂದು ಖುದ್ದು ಸ್ಟೇಟ್ಮೆಂಟ್ ಅನ್ನು ನೀಡಬೇಕು ಮತ್ತು ರಾಜ್ಯ ಸರ್ಕಾರಿ ನೌಕರರ ಒಂದು ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಇಲ್ಲಿ ಒಪ್ಪಿಸ್ತಾರೆ ಬಿಜೆಪಿ ನಾಯಕರು. ಹಾಗಾಗಿ ರಾಜ್ಯದಲ್ಲಿ ಈ ರೀತಿಯಂತ ಒಂದು ಚರ್ಚೆಗಳು ಆಗ್ತಾ ಇರೋದು ಒಂದು ನಡುವೆನೆ ಮಾನ್ಯ ಮುಖ್ಯಮಂತ್ರಿಗಳು ಈಗ ಒಂದು ಹೊಸ ಸ್ಟೇಟ್ಮೆಂಟ್ ಅನ್ನು ನೀಡಿದ್ದಾರೆ. ಏನಂದ್ರೆ ಇನ್ನು ಕೆಲವೇ ಒಂದು ಐದರಿಂದ ಆರು ದಿನಗಳ ಒಳಗಾಗಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ಸ ಒಂದು ಏನಂದ್ರೆ ಮೀಟಿಂಗ್ ಅನ್ನು ಮಾಡ್ತೀವಿ. ಆ ಒಂದು ಮೀಟಿಂಗ್ ನಲ್ಲಿ ನಿರ್ಧಾರ ಮಾಡ್ತೀವಿ ರಾಜ್ಯದ ಸರ್ಕಾರಿ ನೌಕರರಿಗೆ ಒಂದು ವೇತನ ಆಯೋಗ ಯಾವ ರೀತಿಯಾಗಿ ನೀಡಬೇಕು ಎಂಬುದರ ಬಗ್ಗೆ ಮತ್ತು ಮಧ್ಯಂತರ ವರದಿಯನ್ನು ಯಾವ ರೀತಿಯಾಗಿ ಪಡೆದುಕೊಳ್ಬೇಕು ಮತ್ತು ಇದರ ಬಗ್ಗೆ ಎಲ್ಲ ಸರ್ಕಾರಿ ನೌಕರರ ಸಂಘಟನೆಗಳೊಂದಿಗೆ ಒಂದು ವಿಸ್ತೃತವಾದಂತಹ ಚರ್ಚೆಯನ್ನು ಮಾಡ್ತೀನಿ ಎಂಬುದರ ಬಗ್ಗೆ ಸಿ ಎಸ್ ಷಡಕ್ಷರಿ ಅವರಿಗೆ ಒಂದು ಇಲ್ಲಿ ತಾತ್ವಿಕ ಒಪ್ಪಿಗೆಯನ್ನು ನೀಡಿದ್ದಾರೆ. ಹಾಗಾಗಿ ಕೆಲವೇ ದಿನಗಳಲ್ಲಿ ನಡೆಯುವ ನಡೆಯುವಂತಹ ಈ ಒಂದು ಸಭೆಗೆ ನಿಮ್ಮ ಒಂದು ಬೆಂಬಲ ಇದೆಯಾ? ರಾಜ್ಯದಲ್ಲಿ ಈ ರೀತಿಯಂತ ಒಂದು ಹಗ್ಗ ಜಗ್ಗಾಟದಲ್ಲಿ ಯಾರು ತಪ್ಪು ಇಲ್ಲಿ ಏನ್ ನಿಮ್ಗೆ ಎದ್ದು ಕಾಣ್ತಾ ಇದೆ? ಯಾಕಂದ್ರೆ ರಾಜ್ಯದ ಸರ್ಕಾರಿ ನೌಕರರು ಕೇಳ್ತಾ ಇರುವಂತದ್ದು ವೇತನ ಆಯೋಗ ಅವರ ಒಂದು ಹಕ್ಕು. ಹಾಗಾಗಿ ಕೇಂದ್ರದಲ್ಲಿ ಎಂಟನೇ ವೇತನ ಆಯೋಗಕ್ಕೆ ದಾಪುಗಾಲು ಇಡ್ತಾ ಇರುವಂತಹ ಕೇಂದ್ರ ಸರ್ಕಾರ, ರಾಜ್ಯದಲ್ಲಿ ಏಳನೇ ವೇತನ ಆಯೋಗಕ್ಕೆ ಸರ್ಕಾರಿ ನೌಕರರು ಇಲ್ಲಿ ಒದ್ದಾಡ್ತಾ ಇರೋದು ಸರ್ಕಾರಿ ನೌಕರ ಸರ್ಕಾರಕ್ಕೆ ಕಾಣ್ತಾ ಇಲ್ವಾ ಅಂತ ಸರ್ಕಾರಕ್ಕೆ ನೌಕರರು ಈಗ ಸರ್ಕಾರಿ ಒಂದು ಏಳನೇ ವೇತನ ಆಯೋಗಕ್ಕೆ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ತಮ್ಮ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಒಂದು ಸ್ಪಷ್ಟ ಇಲ್ಲಿ ಯಾವ ರೀತಿಯಾಗಿ ಪಡ ಪಡಿಸಿದ್ದಾರೆ ಸಿ ಎಸ್ ಷಡಕ್ಷರಿ ಅವರು, ನಮ್ಮಲ್ಲಿ ಯಾವುದೇ ರೀತಿಯಂತ ಇಲ್ಲಿ ತಪ್ಪಿಲ್ಲ, ನಾವು ಸರ್ಕಾರದ ಮುಂದೆ ಎಲ್ಲಾ ಮಾಹಿತಿಯನ್ನು ಇಟ್ಟಿದ್ದೇವೆ. ಆ ಮುಂದಿನ ದಿನಗಳಲ್ಲಿ ಅವರು ಒಪ್ಪಲಿಲ್ಲ ಅಂದ್ರೆ ಅನಿರ್ದಿಷ್ಟ ಅವಧಿ ಮುಷ್ಕರ ಹಿಂದಿನ ರೀತಿಯಲ್ಲೇ ಮಾಡೋದಾಗಿ ಹೇಳಿದ್ದಾರೆ. ಹಾಗಾಗಿ ಸಿ ಎಸ್ ಷಡಕ್ಷರಿ ಅವರು ಹೇಳಿರುವಂತಹ ಬೆನ್ನಲ್ಲೇನೆ ರಾಜ್ಯ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಸುಧಾಕರ್ ಅವರು ಸಹ ಸ್ಪಷ್ಟನೆಯನ್ನು ನೀಡಿದ್ದಾರೆ. ನೂರಕ್ಕೆ ನೂರರಷ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸಿದ್ದೀವಿ, ರಾಜ್ಯದಲ್ಲಿ ಪೆಂಡಿಂಗ್ ಕೆಲಸ ಯಾವುದೂ ಇಲ್ಲ, ನಾವು ಕೇಳಿದ ತಕ್ಷಣ ವರದಿ ನೀಡಲು ಸಿದ್ಧವಾಗಿದ್ದೇವೆ ಎಂಬುದರ ಬಗ್ಗೆ ಇಲ್ಲಿ ಸುಧಾಕರ್ ಅವರು ಹೇಳ್ತಾರೆ. ಹಾಗಾಗಿ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಯಾವ ರೀತಿಯಾಗಿ ಡಿಸಿಷನ್ ತಗೊಳ್ತಾರೆ ಎಂಬುದರ ಬಗ್ಗೆ ಅವರ ಮೇಲೆ ಎಲ್ಲರ ಚಿತ್ತಿದೆ. ರಾಜ್ಯದ ಸರ್ಕಾರಿ ನೌಕರರು ಈಗ ಗಮನಿಸ್ತಾ ಇದ್ದಾರೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರ ಒಂದು ಸಂಘಟನೆಗಳ ಜೊತೆ ಈಗ ಕೆಲವೇ ದಿನಗಳಲ್ಲಿ ಎರಡರಿಂದ ಮೂರು ದಿನಗಳ ಒಳಗಾಗಿ ಒಂದು ಸಭೆಯನ್ನು ಏರ್ಪಡಿಸಲಿದ್ದಾರೆ. ಆ ಒಂದು ಸಭೆಯಲ್ಲಿ ತೀರ್ಮಾನವಾಗಲಿದೆ. ಆ ಒಂದು ತೀರ್ಮಾನ ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಎಂಬುದರ ಬಗ್ಗೆ ಇಲ್ಲಿ ಪಾಸಿಟಿವ್ ಆಗಿ ತೆಗೆದುಕೊಂಡ್ರೆ ಅನಿರ್ದಿಷ್ಟ ಅವಧಿ ಮುಷ್ಕರ ಇರೋದಿಲ್ಲ ಅಂತ ಇಲ್ಲಿ ಷಡಕ್ಷರಿ ಅವರು ಹೇಳಿದ್ದಾರೆ. ಇಲ್ಲ ನೆಗೆಟಿವ್ ಆಗಿ ಅಂದ್ರೆ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಇಲ್ಲ ಕೊಡೋದಕ್ಕೆ ಆಗೋದಿಲ್ಲ ಅದು ಇದು ಅಂತ ಹೇಳಿದ್ರೆ ನಾವು ಭವ್ಯವಾದಂತಹ ಒಂದು ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಒಂದು ಆಯೋಜಿಸಿ ಶಕ್ತಿ ಪ್ರದರ್ಶನ ಮಾಡ್ತೀವಿ ಎಂಬುದರ ಬಗ್ಗೆನೂ ಸಹ ಇಲ್ಲಿ ಮಾತನಾಡಿದ್ದಾರೆ ಸಿ ಎಸ್ ಷಡಕ್ಷರಿ ಅವರು. ಹಾಗಾಗಿ ಈ ಎಲ್ಲ ಒಂದು ಪಾಯಿಂಟ್ಸ್ ಗಳನ್ನು ಗಮನಿಸ್ತಾ ಇದ್ರೆ ರಾಜ್ಯದಲ್ಲಿ ಮತ್ತೆ ಒಂದು ಕಾವೇರಿದೆ ಏಳನೇ ವೇತನ ಆಯೋಗದ ಒಂದು ವಿಷಯ ಎಂಬುದರ ಬಗ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ನಿಮ್ಗೆ ಅನಿಸುತ್ತೆ, ರಾಜ್ಯದಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡ್ಬೇಕಾ ಅಥವಾ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನೀಡಿರುವಂತಹ ಡೆಡ್ ಲೈನ್ ವರೆಗೆ ಕಾಯಬೇಕಾ ಎಂಬುದರ ಬಗ್ಗೆ ದಯವಿಟ್ಟು ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ಸ್ ಅಲ್ಲಿ ತಿಳಿಸಿ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಷಡಕ್ಷರಿ ಅವರು ಈಗಾಗಲೇ ಈ ರೀತಿಯಂತಹ ಒಂದು ಒಂದು ಪ್ರಬಲವಾದಂತಹ ಒಂದು ಕೆಲವೊಂದಿಷ್ಟು ಸ್ಟೆಪ್ಸ್ಗಳನ್ನು ಫಾರ್ವರ್ಡ್ ಮಾಡಿದ್ದಾರೆ. ಹಾಗಾಗಿ ಅವರು ಮಾಡಿರುವಂತಹ ಈ ಒಂದು ರೀತಿಯಂತಹ ಸಾಹಸಕ್ಕೆ ನಿಮ್ಮ ಒಂದು ಬೆಂಬಲ ಎಷ್ಟರ ಮಟ್ಟಿಗೆ ಇದೆ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಯಾರೆಲ್ಲ ಮಾಹಿತಿ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ರಾಜ್ಯದ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತ ಮಾಹಿತಿ ಇದಾಗಿದೆ. ಯಾಕಂದ್ರೆ ಎಷ್ಟು ದಿನ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಒಂದು ಇಲ್ಲಿ ಷಡಕ್ಷರಿ ಅವರು ಏನೋ ಮಾತಾಡ್ತಾ ಮಾತನಾಡ್ತಾ ಇಲ್ಲ, ಅವರು ಕಾಂಗ್ರೆಸ್ ಬಂದ ಮೇಲೆ, ಒಂದು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದು ಇದು ಅಂತ ಒಂದು ಊಹಾಪೋಹಗಳು ನಡೀತಾ ಇದ್ವು. ಆದ್ರೆ ಎಲ್ಲದರ ನಡುವೆ ಸಿ ಎಸ್ ಷಡಕ್ಷರಿ ಅವರು ಈಗ ಹೊಸ ಹೊಸ ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾಗಿ ಸರ್ಕಾರಿ ನೌಕರರು ಯಾವ ರೀತಿಯಾಗಿ ಅವರಿಗೆ ಸಪೋರ್ಟ್ ಮಾಡಲಿದ್ದಾರೆ ಎಂಬುದರ ಬಗ್ಗೆ ಇಲ್ಲಿ ಕಾದು ನೋಡಬೇಕಾಗುತ್ತೆ. ನಿಮ್ಗೆ ಅನಿಸುತ್ತೆ? ನಿಮ್ಮ ಒಂದು ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಜ್ಯದ ಸರ್ಕಾರಿ ನೌಕರಿಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿ ನಾವು ನೀಡ್ತೀವಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಬಂದು. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.